ಬರೇ ಗ್ಯಾರಂಟಿಗಳೇ ಇವತ್ತು ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲಿಲ್ಲ. ನಮ್ಮ ಎದುರುವಾದಿಯ ವೀಕ್ನೆಸ್ ಅನ್ನ ಅವರು ಸ್ಟ್ರೆಂತ್ ಆಗಿ ಪರಿವರ್ತನೆ ಮಾಡಿಕೊಂಡ್ರು.
ಅಂದ್ರೆ ಯಾವ್ದನ್ನ?
ಒಂದು ವೇಳೆ ಒಂದು ರೀತಿಯಲ್ಲಿ ನಾವು ಕಳೆದ ಬಾರಿಯ ನಮ್ಮ ಆಡಳಿತದ ವ್ಯವಸ್ಥೆಯಲ್ಲಿದ್ದಂತ ಸಣ್ಣ ಪುಟ್ಟ ಗೊಂದಲಗಳಿರ್ಬೋದು, ಬಾಕಿದ್ದೆಲ್ಲ ಇರ್ಬೋದು, ಇದನ್ನ ಅವರು ಒಂದು ರೀತಿಯಲ್ಲಿ ಪ್ರಯೋಗಶೀಲ ಪರಿಸ್ಥಿತಿಯಲ್ಲಿ ಅದಕ್ಕೆ ಈ ಗ್ಯಾರಂಟಿಗಳನ್ನ ಸೇರಿಸಿಕೊಂಡ್ರು. ಈ ಗ್ಯಾರಂಟಿಗಳು ಇದಕ್ಕೆ ವೇಗ ಕೊಡ್ತು, ಮತದಾರರಿಗೆ ವೇಗ ಕೊಡ್ತು. ಆಸೆ ಆಮಿಷಗಳಿಗೆ ಬಲಿಯಾಗುವಂತ ಮತದಾರರ ಸಂಖ್ಯೆ ಕೂಡ ಇವತ್ತು ಜಾಸ್ತಿ ಆಗಿದೆ. ನಾವಿದನ್ನು ಕದ್ದು ಮುಚ್ಚಿ ಇಲ್ಲಪ್ಪ ಮತದಾರರು ದೇವರು ಮತ್ತೊಂದು ಅಂತಲ್ಲ, ಒಂದಷ್ಟು ಭಾಗಗಳಲ್ಲಿ ಮತದಾರರು ದೇವರು ಹಂಗಿದ್ದಾರೆ, ಒಂದಷ್ಟು ಭಾಗದಲ್ಲಿ ಮತದಾರರು ಒಂದಷ್ಟು ಆಸೆ ಆಮಿಷಗಳಿಗೆ ಬಲಿಯಾಗುವಂಥದ್ದು. 50% ಮೊನ್ನೆಯ ಚುನಾವಣೆಯ ಅವರ ಫಲಿತಾಂಶಕ್ಕೆ ವೇಗ ಸಿಕ್ಕಿದ್ದು ಅವರ ಯಾವುದು ನಿಮ್ಮ ಗ್ಯಾರಂಟಿಗಳು. ಮತ್ತೆ ಸ್ವಲ್ಪ ಅವರಿಗೆ ವ್ಯತ್ಯಾಸಗಳಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ನಾವು ಕೂಡ ನಮ್ಮ ಸಂಘಟನೆ ಭಾರಿ ದೊಡ್ಡ ರೀತಿಯಲ್ಲಿ ಚುನಾವಣೆಗೆ ವೇಗ ಕೊಡ್ಲಿಕ್ಕೆ ಆಗ್ಲಿಲ್ಲ.